hareraama. ಕರುಣ ರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರೂಪ ವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ. ಅಕೇಲೆ ಹೋತೋ ಕೃಷ್ಣ ಸೇ ಬಾತ್ ಕರೋ, ಸಬ್ಕೆ ಸಾಥ್ ಹೋತೋ ಕೃಷ್ಣ ಕಿ ಬಾತ್ ಕರೋ. ಕಳೆದ ಎರಡು ಶ್ರೀ ಸಂದೇಶಗಳ ಹಿಂದೆ ನಾವು ಇದನ್ನ ಪ್ರಸ್ತಾಪ ಮಾಡಿದ್ದು. ಮನಸ್ಸು ಮತ್ತೆ ಅತ್ತಲೇ ಹರಿತಾ ಇದೆ, ಹಾಗಾಗಿ ಪುನಃ ಅದನ್ನೇ ತಗೊಳ್ತಾ ಇದ್ದೇವೆ. ಅಕೇಲೆ ಹೋತೋ ಕೃಷ್ಣ ಸೇ ಬಾತ್ ಕರೋ, ಸಬ್ಕೆ ಸಾಥ್ ಹೋತೋ ಕೃಷ್ಣ ಕಿ ಬಾತ್ ಕರೋ. ಒಬ್ಬನೇ ಇದ್ರೆ ಕೃಷ್ಣನ ಜೊತೆ ಮಾತಾಡು, ಜನರ ಜೊತೆಯಲ್ಲಿದ್ದರೆ ಕೃಷ್ಣನ ಬಗ್ಗೆ ಮಾತಾಡು. ಕೃಷ್ಣನ ಮಾತಾಡು ಅಥವಾ ಕೃಷ್ಣನೊಡನೆ ಮಾತಾಡು. ಜನರ ನಡುವೆ ಇದ್ರೆ ಕೃಷ್ಣನ ಮಾತಾಡು, ಒಬ್ಬನೇ ಇದ್ರೆ ಕೃಷ್ಣನೊಡನೆ ಮಾತಾಡು. ಈ ಕೃಷ್ಣನ ಬಗ್ಗೆ ಮಾತಾಡೋದು ಸ್ವಲ್ಪ ಸುಲಭ, ಅಂದ್ರೆ ಸುಲಭ ಅಂತ ಅನ್ನಿಸ್ತದೆ ಅಂತ. ಕೆಲವರಿಗಂತೂ ಪ್ರೀತಿ ಸ್ಪೀಚ್ ಕೊಡೋದು ಅಂತ. ಆದ್ರೆ ಕೃಷ್ಣನೊಡನೆ ಮಾತಾಡೋ ಅಂದ್ರೆ ಹೇಗೆ? ಮನುಷ್ಯನ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಭಾಷೆ ಬರೋ ಜೊತೆಗೆ ನಾವು ಮಾತಾಡೋದು ಕಷ್ಟ ಆಗ್ತದೆ. ಮನೆಯಲ್ಲಿ ಗಂಡ ಹೆಂಡತಿ ಮಕ್ಕಳು ಇದ್ರು ಮಾತು ಬಿಟ್ಕೊಂಡಿರ್ತೇವೆ, ಎಷ್ಟೋ ಸತಿ ಮಾತಾಡೋದಿಲ್ಲ ಒಬ್ರಿಗೊಬ್ರು. ಹೀಗಿರುವಾಗ ಯಾವುದು ಕಣ್ಣು ಕಿವಿಗಳಿಗೆ ಮೀರಿದ್ದು, ಯಾವುದು ಮನೋವಾಕ್ಕಾಯಗಳಿಗೆ ಮೀರಿದ್ದು, ಅಂತಹದೊಂದು ತತ್ವದ ಜೊತೆಗೆ ಮಾತಾಡೋದು ಹೇಗೆ ಎನ್ನುವ ಒಂದು ಪ್ರಶ್ನೆ. ಅದಕ್ಕೆ ತುಂಬಾ ಉದಾಹರಣೆಗಳಿದೆ. ಭಕ್ತಶ್ರೇಷ್ಠರ ಭಕ್ತಿ ಸಾಹಿತ್ಯ ಇದೆಯಲ್ಲ, ಎಲ್ಲಿ ನೋಡಿದ್ರಲ್ಲೂ ಉದಾಹರಣೆಗಳಿದೆ. ಸುಮ್ಮನೆ ಒಂದು ಮನಸ್ಸಿಗೆ ಬಂತು, ಅದನ್ನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ದೇವೆ. ಆದಿಶಂಕರಾಚಾರ್ಯರು ಆಡಿದ ಮಾತುಗಳು ಇವು. ಆದಿಶಂಕರಾಚಾರ್ಯರು ಕೃಷ್ಣನ ಪೂಜೆ ಮಾಡಿದ್ದಾರೆ. ಸಾಮಾನ್ಯವಾಗಿ ಪೂಜೆಯಲ್ಲಿ ಮಾತಾಡಬಾರ್ದು ಅಂತ ಲೆಕ್ಕ. ಇದು ಮಾತಿನಿಂದಲೇ ಪೂಜೆ, ಮಾತೇ ಪೂಜೆ ಇಲ್ಲಿ ಅಂತ. ಮತ್ತೆ ಸಾಮಾನ್ಯವಾಗಿ ಪೂಜೆಯಲ್ಲಿ ಭಾವ ಇರೋದಿಲ್ಲ. ಅಂದ್ರೆ ಆದರ್ಶವಾದ ಪೂಜೆ ವಿಷಯ ಹೇಳ್ತಾ ಇರೋದಿಲ್ಲ. ನಾವು ಇವತ್ತು ಪೂಜೆ ಮಾಡ್ತಾ ಇರೋದು ಹೇಗಿದೆ ಅಂದ್ರೆ, ಒಂದ್ ರೀತಿ ಮೆಕ್ಯಾನಿಕಲ್ ಆಗಿ ನಾವು ಪೂಜೆ ಮಾಡ್ತಾ ಇರ್ತೇವೆ. ಇದು ಹಾಕು, ಅದು ಹಾಕು, ಅದಾದ್ಮೇಲೆ ಮತ್ತೊಂದು ಹಾಕು, ಆರತಿ ಎತ್ತು, ಪ್ರಸಾದ ತಗೋ. ಇಲ್ಲಿ ಕೆಲವು ಬಾರಿ ಭಕ್ತಿ ಇರೋದಿಲ್ಲ, ಭಕ್ತಿಯಲ್ಲಿ ಕೂಡ ಭಾವ ಇರೋದಿಲ್ಲ, ಭಾವಶೂನ್ಯವಾಗಿ ನಾವು ಯಾಂತ್ರಿಕವಾಗಿ ಪೂಜೆ ಮಾಡ್ತಾ ಇರ್ತೇವೆ. ಆದರೆ ಭಾವದಿಂದಲೇ ಹೇಗೆ ಪೂಜೆ ಮಾಡಬಹುದು, ಬೇರೆ ಯಾವ ಉಪಕರಣಗಳೂ ಬೇಡ, ಅಂತಃಕರಣದಿಂದಲೇ ಹೇಗೆ ಪೂಜೆ ಮಾಡಬಹುದು ಎನ್ನುವುದನ್ನು ಶಂಕರರು ನಮಗೆ ನಿರೂಪಿಸಿದ್ದಾರೆ. ಅದು ಶುರುವಾಗೋದು ಸ್ವಾಗತದಿಂದ. ಹೃದಂಭೋಜೆ ಕೃಷ್ಣ ಸಜಲ ಜಲದ ಶ್ಯಾಮಲತನು ಸರೋಜಾಕ್ಷ ಸ್ರಗ್ವಿ ಮುಕುಟ ಕಟಕಾದ್ಯಾಭರಣವಾನ್ ಶರದ್ರಾಕಾನಾಥ ಪ್ರತಿಮ ವದನಃ ಶ್ರೀಮುರಳಿಕಾಂ ವಹನ್ ಧ್ಯೇಯೋ ಗೋಪೀಗಣ ಪರಿವೃತಃ ಕುಂಕುಮಚಿತಃ. ಅದು ಧ್ಯಾನ. ಅದು ಶಂಕರರು ಮಾಡಿದ ಕೃಷ್ಣನ ಧ್ಯಾನ. ಆ ಕೃಷ್ಣನ ರೂಪ ಹೇಗಿದೆ ಅಂದ್ರೆ, ಹೃದಯ ಕಮಲದಲ್ಲಿ ಕೃಷ್ಣನನ್ನು ಭಾವಿಸು. ಅವನು ಹೇಗಿದ್ದಾನೆ ಅಂದ್ರೆ ಸಜಲ ಜಲದ ಶ್ಯಾಮಲತನುಹು, ಮೋಡದ ಬಣ್ಣ, ಮೋಡದಂತೆ ಶ್ಯಾಮಲ ವರ್ಣದವನು. ಮೋಡ ಅಂದ್ರೆ ಈ ಮಳೆ ಕೂಡ ಮೋಡನೂ ಇರುತ್ತೆ, ಮಳೆ ಕೊಡದೇ ಇರೋ ಮೋಡನೂ ಇರುತ್ತೆ, ಈ ಬಿಳಿ ಮೋಡ ಇರುತ್ತೆ, ಆ ಬಣ್ಣ ಅಲ್ಲ. ಸಜಲ ಜಲದ, ಜಲಪೂರ್ಣವಾದ, ಅಂದ್ರೆ ಬರಿಗೈ ದೇವರಲ್ಲ ಅಂತ, ಕೇಳಿದ್ದನ್ನು ಕೊಡುವ ದೇವರು, ಕೇಳೋಕ್ ಬರ್ದಿದ್ದನ್ನು ಕೊಡುವಂತ ದೇವರು. ಹಾಗಾಗಿ ಹಾಗೆ ಸಜಲ ಜಲದ, ನೀರು ತುಂಬಿದ ಮೋಡದ ಬಣ್ಣದವನು. ಸರೋಜಾಕ್ಷ ಕಮಲನೇತ್ರ ಮಕುಟ ಕಟಕಾದ್ಯಾಭರಣವಾನ್, ಕಿರೀಟ, ಕೇಯೂರ, ಕಂಕಣ ಮೊದಲಾದ ಆಭರಣಗಳಿಂದ ಶೋಭಿತನಾಗಿರ್ತಕ್ಕಂಥವನು. ಶರದ್ರಾಕಾನಾಥ ಪ್ರತಿಮಾ ವದನಃ, ಶರತ್ಕಾಲದ ಪೂರ್ಣ ಚಂದ್ರನ ಕಾಂತಿಯವನು. ಅವನ ಮುಖ ಶರತ್ಕಾಲದ ಚಂದ್ರನ ಸ್ಮರಣೆಯನ್ನು ಮಾಡ್ಕೊಡ್ತಕ್ಕಂಥದ್ದು. ಅವನ ಕೈಯಲ್ಲಿ ಏನಿದೆ ಅಂದ್ರೆ ಶ್ರೀಮುರಳಿಕಾ, ಸುಮ್ಮನೆ ಬಿದಿರಲ್ಲ, ಕೊಳಲು, ಸುಮ್ಮನೆ ಕೊಳಲಲ್ಲ, ಶ್ರೀಮುರಳಿಕಾ, ಶ್ರೀವಂಶಿ ಅವನ ಕೈಯಲ್ಲಿದೆ. ಇಂತಹ ಕೃಷ್ಣನನ್ನು, ಗೋಪಿಗಣ ಪರಿವರ್ತನಾಗಿರ್ತಕ್ಕಂಥವನನ್ನು, ಅವನ ಸುತ್ತ ಗೋಪ ಗೋಪಿಯರ ಗಡಣ ಇದೆ. ಕುಂಕುಮಚಿತಃ, ಕಮಲದ ಪರಿಮಳವುಳ್ಳ ಕೇಸರಿಯಿಂದ ಚರ್ಚಿತನಾಗಿರ್ತಕ್ಕಂಥ ಕೃಷ್ಣನನ್ನು ಮೊದಲಾಗಿ ಧ್ಯಾನಿಸ್ತೇನೆ. ಧ್ಯಾನ ಮಾಡ್ಲಿಕ್ಕೆ ಎಷ್ಟು ನಾವು ನಮಗೆ ಅವರು ಸಾಮಗ್ರಿ ಕೊಟ್ಟಿದ್ದಾರೆ ನೋಡಿ ಅಂತ. ಈ ಒಂದೊಂದನ್ನು ಒಂದೊಂದನ್ನು ಭಾವಿಸಿ ಕೊನೆಗೆ ಎಲ್ಲಿ ಹೋಗಿ ನಿಲ್ಲಬೇಕೋ ಅಲ್ಲಿ ಹೋಗಿ ನಿಲ್ಲಬಹುದು. ಹೀಗೆ ಒಂದು ಮಾತು ಸ್ವಾಗತ ಮಾತಾಡಿ ಆಮೇಲೆಲ್ಲ ಕೃಷ್ಣನ ಜೊತೆಗೇ ಮಾತಾಡ್ತಾರೆ. ಮಾತಾಡ್ತಾ ಮಾತಾಡ್ತಾ ಪೂಜೆ ಮಾಡ್ಬಿಡ್ತಾರೆ. ಧ್ಯಾನ ಆಗಿದೆ, ಮುಂದಕ್ಕೆ ಆವಾಹನೆ. Shankaracharya ರ ಆವಾಹನೆ ಹೇಗೆ ಅಂದ್ರೆ, ಆವಾಹನಂ ಸಮರ್ಪಯಾಮಿ ಅಂತಷ್ಟೇ ಅಲ್ಲ ಅಂತ. ಪಯೋಂಬೋಧೇರ್ ದ್ವೀಪಾತ್ ಮಮ ಹೃದಯ ಮಾವಾಹಿ ಭಗವನ್. ಹೇ ಭಗವಂತ, ಕ್ಷೀರಸಾಗರದ ನಡುವಿನ ದ್ವೀಪದಿಂದ ನನ್ನ ಹೃದಯಕ್ಕೆ ಬಾ. ಕರೆ. ಅವನು ಬರುವುದೇ ಆವಾಹನೆ.
ಆಮೇಲೆ ಆಸನ, ಆಸನಂ ಸಮರ್ಪಯಾಮಿ. ಮಣಿವ್ರಾತ ಭ್ರಾಜತ್ ಕನಕವರ ಪೀಠಂ ಭಜಹರೆ. ಚಿನ್ನದ ಪೀಠವನ್ನು ನನ್ನ ಹೃದಯದಲ್ಲಿ ಕಲ್ಪನೆ ಮಾಡಿದ್ದೇನೆ. ಆ ಚಿನ್ನದ ಪೀಠಕ್ಕೆ ನವರತ್ನಗಳ ಅಲಂಕಾರವಿದೆ. ಮಣಿವ್ರಾತ, ಅನೇಕಾನೇಕ ಮಣಿಗಳಿಂದ ಅಲಂಕರಿಸಲ್ಪಟ್ಟಿರ್ತಕ್ಕಂಥ ಬಂಗಾರದ ಪೀಠದಲ್ಲಿ ಮಂಡಿಸುನು ಹರಿಯೇ. ನೋಡಿ, ಇದಕ್ಕೆ ಏನೂ ಖರ್ಚಿಲ್ಲ, ಏನೂ ಕೆಲಸ ಇಲ್ಲ, ಆದ್ರೆ ಭಾವ ತುಂಬಾ ಇದೆ ಇದರಲ್ಲಿ ಅಂತ. ನಾವು ಸೊನ್ನೆಗಾರರ ಅಂಗಡಿಗೆ ಹೋಗಿ ಚಿನ್ನ ಖರೀದಿ ಮಾಡಿ, ನವರತ್ನ ಖರೀದಿ ಮಾಡಿ, ಅವರಿಗೆ ಕೆಲಸ ಕೊಟ್ಟು ಅವ್ರ ಹತ್ರ ಕೆಲಸ ಏನೂ ಇಲ್ಲ ಇಲ್ಲಿ ಅಂತ. ಹಾಗಂತ ಏನು ಇಲ್ಲದೆ ಆದ್ರೂ ಕೂಡ ಪೂಜೆ ಮಾಡಬಹುದು. ಯಾವಾಗ ಅಂದ್ರೆ ಭಾವ ಇದ್ದಾಗ. ಭಾವ ಇಲ್ಲದೆ ಇದ್ರೆ ನೀವು ಎಷ್ಟು ಕೋಟಿ ಖರ್ಚು ಮಾಡಿ ಪೀಠ ಮಾಡಿಸಿಟ್ರೆ ಏನು, ಆ ಪೀಠದಲ್ಲಿ ಬಂದು ಭಗವಂತ ಮಂಡಿಸುವುದಿಲ್ಲ. ಭಾವ ಇದ್ದಾಗ ಯಾವುದು ಬೇಡ, ಕೇವಲ ಮನಸ್ಸೆಂಬ ಉಪಕರಣದಿಂದ ನಾವು ಈ ಪೂಜೆಯನ್ನು ಮಾಡಬಹುದು ಅಂತ. ಹಾಗಾಗಿ ಶಂಕರರು ಮಣಿಮಯವಾದ ಕನಕ ಪೀಠವನ್ನು ಕೃಷ್ಣನಿಗೆ ಸಮರ್ಪಣೆ ಮಾಡ್ತಾರೆ. ಸ್ವೀಕಾರ ಮಾಡು ಭಗವಂತ ಅಂತ ಕೃಷ್ಣನಿಗೆ ಹೇಳ್ತಾರೆ. ಆಮೇಲೆ ಪಾದ್ಯ, ಪಾದ್ಯ ಅಂದ್ರೆ ಪಾದಕ್ಕೆ ನೀರು. ಅವ್ರು ಹೇಳ್ತಾರೆ, ಸುಚಿಹ್ನವು ತೇ ಪಾದವು ಯದು ಕುಲಜ ನೇನೆ ಯಜ್ಞ ಸುಜಲೈಹಿ. ಹೇ ಯದುವಂಶ ಭೂಷಣನೆ, ಯದುಕುಲ ಪ್ರಸೂತನೆ, ನಿನ್ನ ಪಾದಗಳನ್ನು ಒಳ್ಳೆಯ ಜಲದಿಂದ ತೊಳಿತೇನೆ. ಎಷ್ಟರ ಮಟ್ಟಿಗೆ ಅವರು ಭಾವಿಸಿ ತೊಳಿತಾ ಇದ್ದಾರೆ ಅಂದ್ರೆ ಆ ಪಾದದಲ್ಲಿ ಇರ್ತಕ್ಕಂಥ ಚಿಹ್ನೆಗಳು ಕಾಣ್ತವ Shankaracharya ರ ಕಣ್ಣುಗಳಿಗೆ. ಶಂಖದ ಚಿಹ್ನೆ, ಚಕ್ರದ ಚಿಹ್ನೆ, ವಜ್ರದ ಚಿಹ್ನೆ, ಇವೆಲ್ಲ ಶುಭ ಚಿಹ್ನೆಗಳು ಮಹಾಪುರುಷರ ಪಾದಗಳಲ್ಲಿ ಇರ್ತಕ್ಕಂಥದ್ದು ಅಂತ. ಹಾಗಾಗಿ ಅದನ್ನು ನೋಡ್ತಾ ನೋಡ್ತಾ ಆ ಪಾದಗಳಲ್ಲಿರ್ತಕ್ಕಂಥ ವಿಶೇಷವಾದ ಆ ಸುಚಿಹ್ನೆಗಳನ್ನ ನೋಡ್ತಾ ನೋಡ್ತಾ ಕಾಲ್ ತೊಳಿತಾರೆ Shankaracharya ರು. ಹೇಳ್ತಾರೆ ಕೃಷ್ಣನಿಗೆ, ನಿನ್ನ ಕಾಲ್ ತೊಳಿತಾ ಇದ್ದೇನೆ ನಾನು. ಆಮೇಲೆ ಅರ್ಘ್ಯ, ಕೈಗೆ ನೀರು. ಗೃಹಾಣೇದಂ ದೂರ್ವಾ ಫಲ ಜಲವದರ್ಘ್ಯಂ ಮುರರಿಪೋ. ಮುರಹರನೆ ದೂರ್ವೆಯಿಂದ, ಫಲದಿಂದ, ಜಲದಿಂದ ಕೂಡಿರ್ತಕ್ಕಂಥ ಅರ್ಘ್ಯ. ನೀರಿನಲ್ಲಿ ಅಂದ್ರೆ ಬರೇ ನೀರಿನಿಂದ ಅರ್ಘ್ಯ ಕೊಡ್ತಕ್ಕಂಥದ್ದಲ್ಲ, ಇವೆಲ್ಲ ಕೂಡಿರ್ಬೇಕು. ಅವುಗಳಲ್ಲಿ ಹೂವು, ಪತ್ರ, ಆಮೇಲೆ ಫಲ, ಇದೆಲ್ಲ ಸೇರಿರ್ಬೇಕು. ಸೇರಿರ್ತಕ್ಕಂಥ ಅರ್ಘ್ಯವನ್ನು ಸ್ವೀಕಾರ ಮಾಡು. ಮುಂದೆ ಆಚಮನ. ಹೇ ಉಪೇಂದ್ರನೇ, ಆಚಮನ ಮಾಡು. ಯಾವುದರಿಂದ ಅಂದ್ರೆ ತ್ರಿದಶ ಸರಿದಂಭೋ ಅತಿ ಶಿಶಿರಂ, ದೇವಗಂಗೆಯ ಸುಜಲದಿಂದ ಆಚಮನ ಮಾಡು. ತಂಪಾಗಿದೆ ಅದು. ಅತಿ ಶಿಶಿರಂ, ಅತ್ಯಂತ ಶೀತಲವಾದ ದೇವಗಂಗೆಯ ಸುಜಲವನ್ನು ಕೊಡ್ತಾ ಇದ್ದೇನೆ, ಅದರಿಂದ ಆಚಮನ ಮಾಡು. ಅಂದ್ರೆ ಎಷ್ಟು ಭಾವ ಇದೆ ಅಂದ್ರೆ ಒಂದೊಂದನ್ನು ಭಾವಿಸಿ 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 ಅವರು ಶಂಕರರು ಭಗವಂತನ ಜೊತೆಗೆ ಮಾತಾಡಿದ್ದಾರೆ. ದೇವಗಂಗೆ ಅದರ ತಂಪನ್ನು ಕೂಡ ಅವರು ಭಾವಿಸಿ ಈ ಮಾತುಗಳನ್ನ ಆಡಿದ್ದಾರೆ.
ಆಮೇಲೆ ಸ್ನಾನ, ಮೊದಲಿಗೆ ಪಂಚಾಮೃತ. ಭಜಸ್ವೇಮಂ ಪಂಚಾಮೃತ ಫಲ ರಸಾಪ್ಲಾವಂ ಅಗಹನ್. ಪಾಪ ಪರಿಹಾರಕನೇ ಭಗವಂತ, ಪಂಚಾಮೃತದಿಂದ ಕೂಡಿರ್ತಕ್ಕಂಥ ಈ ಒಂದು ಸ್ನಾನವನ್ನು ನನ್ನ ಕಡೆಯಿಂದ ಸ್ವೀಕಾರ ಮಾಡು. ಆಮೇಲೆ ಜಲಾಭಿಷೇಕ. ಯಾವ ಜಲ ಅಂದ್ರೆ ಗಂಗಾ ಜಲ, ಯಮುನಾ ಜಲ. ದ್ಯುನದ್ಯಾಹ ಕಾಲಿಂದ್ಯಾ ಅಪಿ ಕನಕ ಕುಂಭ ಸ್ಥಿತಮಿದಂ. ಬಂಗಾರದ ಕುಂಭದಲ್ಲಿ ಕಾಳಿಂದಿ ಅಂದ್ರೆ ಯಮುನೆಯ ಜಲವನ್ನು, ಗಂಗೆಯ ಜಲವನ್ನು ತುಂಬಿ ಸ್ನಾನ ಮಾಡಿಸ್ತಾ ಇದ್ದೇನೆ, ಸ್ವೀಕಾರ ಮಾಡು. ಜಲಂ ತೇನ ಸ್ನಾನಂ ಕುರು ಕುರು ಕುರುಶ್ವಾಚಮನಕಂ. ಆಮೇಲೆ ಆಚಮನ ಮಾಡು. ಮತ್ತೆ ವಸ್ತ್ರದ ಸಮರ್ಪಣೆ. ಹೇ ಭಗವಂತ, ವಿಜಯ ಕಾಂತಾದಿಹರಣ. ವಿಜಯ ಅಂದ್ರೆ ಅರ್ಜುನ, ಅರ್ಜುನನ ಕಾಂತೆ ಸುಭದ್ರೆ, ಸುಭದ್ರೆಯ ಆಧಿ ಅಂದ್ರೆ ಮನೋವ್ಯಥೆ, ಚಿಂತೆ, ಕಷ್ಟ, ಅದನ್ನು ಪರಿಹಾರ ಮಾಡಿದವನೇ ವಿಜಯ ಕಾಂತಾದಿಹರಣ. ತಡಿದ್ವರ್ಣೆ ವಸ್ತ್ರೇ ಭಜ. ಮಿಂಚಿನ ಬಣ್ಣದ ಬಟ್ಟೆಯನ್ನು ಸ್ವೀಕಾರ ಮಾಡು. ಪೀತಾಂಬರ ಅಲ್ವಾ ಭಗವಂತ ಉಡ್ತಕ್ಕಂಥದ್ದು, ಅವನಿಗೆ ಪೀತಾಂಬರ ಅಂತಲೇ ಹೆಸರಿದೆ. ಹಾಗಾಗಿ ಪೀತಾಂಬರವನ್ನು ಕೊಟ್ಟೆ, ಅದನ್ನು ಸ್ವೀಕರಿಸು. ಆಮೇಲೆ ಯಜ್ಞೋಪವೀತ, ಪ್ರಳಂಬಾರಿಯ ಸೋದರಣೆ. ಪ್ರಳಂಬಾರಿ ಅಂದ್ರೆ ಬಲರಾಮ, ಪ್ರಳಂಬಾಸುರನ ಸಂಹಾರ ಮಾಡಿರ್ತಕ್ಕಂಥವನು. ಮೃದುಲ ಮುಪವೀತಂ ಕುರುಗಲೆ, ಮೃದುವಾದ ಯಜ್ಞೋಪವೀತವನ್ನು ನಿನ್ನ ಸ್ವೀಕಾರ ಮಾಡು, ಧರಿಸುವುದನ್ನು. ಆಮೇಲೆ ಹಣೆಗೆ ಚಂದನ, ಮೃಗಮದ ಅಂದ್ರೆ ಕಸ್ತೂರಿ, ಕಸ್ತೂರಿ ಚಂದನವನ್ನು ನಿನ್ನ ಹಣೆಯಲ್ಲಿ ನೀನು ಧಾರಣೆ ಮಾಡು, ಅದನ್ನು ಕೊಡ್ತಾ ಇದ್ದೇನೆ ನಿನಗೆ ನಾನು. ಮಾಲೆ, ಕಮಲ ಪುಷ್ಪಗಳ ಮಾಲೆ, ಆಮೇಲೆ ತುಳಸಿಯ ಮಾಲೆ, ಇದನ್ನು ಕೊಟ್ಟೆ, ಇದನ್ನು ಧಾರಣೆ ಮಾಡು. ಗೃಹಾಣೇದಂ ಮಾಲ್ಯಂ ಶತದಲ ತುಳಸ್ಯಾದಿ ರಚಿತಂ. ಧೂಪ, 10 ಬಗೆಯ ಪರಿಮಳ ದ್ರವ್ಯಗಳಿಂದ ಸಂಯುಕ್ತವಾಗಿರ್ತಕ್ಕಂಥ ದಶಾಂಗ ಧೂಪ, ಸತ್ಪುರುಷರಿಗೆ ಸಜ್ಜನರಿಗೆ ವರ ಕೊಡ್ತಕ್ಕಂಥ ಭಗವಂತ ನಿನ್ನ ಪಾದದ ಮುಂದೆ ಸಮರ್ಪಣೆ ಮಾಡಿದ್ದೇನೆ, ಇದನ್ನು ಸ್ವೀಕಾರ ಮಾಡು. ದೀಪವನ್ನು ಸ್ವೀಕಾರ ಮಾಡು. ನೀನು ಚಂದ್ರಕಾಂತಿಯವನು, ನಿನ್ನ ಮುಖದಲ್ಲಿ ಬೆಳದಿಂಗಳ ಬೆಳಕಿದೆ, ನಿನಗೆ ನಾನು ದೀಪವನ್ನು ಬೆಳಗ್ತೇನೆ. ರಜೋರಹಿತವಾಗಿರ್ತಕ್ಕಂಥ, ರಜೋಮುಕ್ತವಾಗಿರ್ತಕ್ಕಂಥ ದೀಪವನ್ನು ಬೆಳಗ್ತೇನೆ, ಸ್ವೀಕಾರ ಮಾಡು. ದೀಪವಾದ ಮೇಲೆ ಆಚಮನ, ಅದಕ್ಕಿಂತ ಮೊದಲು ಹಸ್ತಶುದ್ಧಿ ಮಾಡಬೇಕು. ಕರ್ಪೂರದ ಹುಡಿಯಿಂದ ನಿನ್ನ ಎರಡೂ ಕೈಗಳನ್ನು ಶೋಧನೆ ಮಾಡಿದ್ದೇನೆ. ನಿನ್ನ ಕೈಯೆಲ್ಲ ಕರ್ಪೂರದ ಪರಿಮಳದಿಂದ ಭೂಷಿತವಾಗಿದೆ. ಈಗ ನಿನ್ನ ಕೈಗೆ ಆಚಮನಕ್ಕೆ ಜಲ ಕೊಡ್ತೇನೆ, ಆಚಮನ ಮಾಡು. ಇಮು ಪಾಣಿ ವಾಣೀಪತಿನುದ ಬ್ರಹ್ಮ ವಂದಿತನೆ ಸಕರ್ಪೂರ ರಜಸ, ಕರ್ಪೂರದ ಧೂಳಿನಿಂದ ನಿನಗೆ ಹಸ್ತಶುದ್ಧಿ, ಆಮೇಲೆ ನೀರು, ಅಲ್ಲಿಂದ ಆಚಮನ, ಆಮೇಲೆ ನೈವೇದ್ಯ. ಸಂಬೋಧನೆಯನ್ನು ನೈವೇದ್ಯ ಮಾಡಬೇಕಾದ್ರಿಂದ ಸದಾ ತೃಪ್ತ, ಅತೃಪ್ತಿಯೇ ಇಲ್ಲ, ಹಸಿವು ನೀರಡಿಕೆ ನಿನಗಿಲ್ಲ ಅಂತ ನಿತ್ಯ ತೃಪ್ತನು ನೀನು. ನಿನಗೆ ಷಡ್ರಸಪೂರ್ಣವಾಗಿರ್ತಕ್ಕಂಥ ನೈವೇದ್ಯ. ಷಡ್ರಸವದ ಕೆಲವು ವ್ಯಂಜನಯುತಂ, 6 ಬಗೆಯ ರಸಗಳು, ಆಮೇಲೆ ಎಲ್ಲ ಬಗೆಯ ವ್ಯಂಜನಗಳು, ಅವುಗಳನ್ನು ಕೂಡಿರತಕ್ಕಂಥ ನೈವೇದ್ಯ. ಅದು ಬಂಗಾರದ ಪಾತ್ರೆಯಲ್ಲಿ. ಸುವರ್ಣಾಮತ್ರೆ ಗೋಘೃತ ಚಷಕಯುಕ್ತೆ, ಒಂದು ತಟ್ಟೆ ಹಸುವಿನ ತುಪ್ಪ ತುಂಬಿದೆ ಬಂಗಾರದ ಪಾತ್ರೆ ನೈವೇದ್ಯ, ಜೊತೆಯಲ್ಲಿ ಒಂದು ತಟ್ಟೆಯ ಗೋಘೃತ ತುಂಬಿರ್ತಕ್ಕಂಥ ನೈವೇದ್ಯ. ಯಶೋದೆಯ ವರಸುತನೇ, ನಿನ್ನೆಲ್ಲ ಸಖಿಗಳ ಜೊತೆಯಲ್ಲಿ ಸೇರಿಕೊಂಡು ನಿನ್ನ ಸ್ನೇಹಿತರು, ಅದು ಶ್ರೀರಾಮನು ಮತ್ತೊಬ್ಬನು, ವೃಂದಾವನದಲ್ಲಿ ನಿನ್ನ ಒಡನಾಡಿಗಳು ಯಾರಿದ್ದಾರೋ ಅವರೆಲ್ಲರೊಡಗೂಡಿ ಈ ನೈವೇದ್ಯವನ್ನ ಸ್ವೀಕಾರ ಮಾಡು. ಯಾಕಂದ್ರೆ ಅವ್ರ ಜೊತೆ ಸೇರ್ಕೊಂಡಾಗ ಆ ನೈವೇದ್ಯದ ರುಚಿ ಹೆಚ್ಚಾಗ್ಬೋದು ಅಂತ. ಅವರಿಗೆಲ್ಲ ಪ್ರಸಾದ ಬೇಕಂತೆ, ನೀನು ಉಂಡ ನಂತರ ಉಳಿದಿದ್ದು ಬೇಕಂತೆ ಅವರಿಗೆಲ್ಲರಿಗೂ ಕೂಡ. ಪ್ರಸಾದಂ ವಾಂಛದ್ಭಿಹಿ ಸಹ ತದನು ನೀರಂ ಪಿಬ ವಿಭೋ. ಆಮೇಲೆ ನೀರು ಕುಡಿ, ಒಳ್ಳೆ ನೀರನ್ನು ಕೊಟ್ಟಿದ್ದೇನೆ, ನೀರು ಕುಡಿ ಎನ್ನುವಾಗ ಎದುರು ಕೂರಿಸಿ ಮಾತಾಡಿಸಿ ಊಟ ಮಾಡಿಸಿದ ಹಾಗೆ, ಪ್ರತ್ಯಕ್ಷ ಇದ್ದು ನಡೆದ ಹಾಗೆ ಅಂತ. ಹಾಗಲ್ಲದೆ ಇಂಥ ಸಾಹಿತ್ಯ ಹೊರಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಆಮೇಲೆ ತಾಂಬೂಲ, ಸಚೂರ್ಣಂ ತಾಂಬೂಲಂ, ಚೂರ್ಣ ಅಂದ್ರೆ ಸುಣ್ಣ, ಆ ಚೂರ್ಣ ಶಬ್ದವೇ ಕನ್ನಡದಲ್ಲಿ ಸುಣ್ಣ ಅಂತಾಗಿದೆ. ಅಂತ ತಾಂಬೂಲ, ಸುಣ್ಣ ಅಂದ್ರೆ ನಾವೇನನ್ನು ಸುಣ್ಣ ಅಂತಿದೀವೋ ಅದಲ್ಲ, ಅದು ತುಂಬಾ ಅದಕ್ಕಿಂತ ಬೇರೆ ಆಗಿರ್ತಕ್ಕಂಥದ್ದು, ಭಿನ್ನವಾಗಿರ್ತಕ್ಕಂಥದ್ದು, ಅದು ಬೇರೆ ವಿಷಯ ಅದು. ಅಂತಹ ತಾಂಬೂಲ ಅದೇನಂತಂದ್ರೆ ಮುಖ ಶುಚಿಕರಂ, ಮುಖವನ್ನು ಶುದ್ಧ ಮಾಡ್ತದೆ, ಅದು ಮುಖವನ್ನು ಪರಿಮಳ ಭರಿತವನ್ನಾಗಿ ಮಾಡ್ತದೆ. ಇವತ್ತು ನಾವು ತಾಂಬೂಲವನ್ನು ಬೇರೆ ತರ ಬಳಸ್ತಾ ಇದ್ದೇವೆ, ಮುಖ ಶುಚಿಕರಂ ಆಗಿಲ್ಲ ಇವತ್ತದು, ಸರಿ ತದ್ವಿರುದ್ಧ ಅದು ಹಾಗಿದೆ ಇವತ್ತು. ಆದ್ರೆ ಆ ತಾಂಬೂಲ ಬೇರೆ, ಅದು ಹಿತಮಿತವಾಗಿದ್ದಾಗ, ಇರುವಂತೆ ಇದ್ದಾಗ ಮುಖ ಶುಚಿಕರಂ, ಮುಖಶೋಧನವನ್ನ ಮಾಡ್ತಕ್ಕಂಥದ್ದು. ಆಮೇಲೆ ಫಲಗಳು, ಫಲಾಷ್ಟಕ, ಬಗೆ ಬಗೆಯ ಫಲಗಳು, ಪರಿಮಳ ಭರಿತವಾಗಿರ್ತಕ್ಕಂಥ ಫಲಗಳು, ಬಹುಕಾಲ ಈ ಫಲವನ್ನು ಸೇವನೆ ಮಾಡು ನೀನು. ಆಸ್ವಾದೆಯ ಚಿರಂ, ಆಸ್ವಾದನೆ ಬಹುಕಾಲ ಇರಲಿ. ಸ್ವರ್ಣ ಪುಷ್ಪ ಪೂಜಾ ಪರಿಪೂರ್ತಿಗೋಸ್ಕರವಾಗಿ, ಪೂಜಾ ಸಂಪೂರ್ಣ ಫಲಪ್ರಾಪ್ತಿಗೋಸ್ಕರವಾಗಿ ಆ ಬಳಿಕ ನಿನಗೆ ಸುವರ್ಣ ಪುಷ್ಪವನ್ನು ಸಮರ್ಪಣೆ ಮಾಡಿದ್ದಾನೆ. ಆಮೇಲೆ ಮಂಗಲ ನೀರಾಜನವನ್ನು ನಿನಗೆ ನಾನು ಬೆಳಗಿದ್ದೇನೆ, ಲಕ್ಷ್ಮೀಕಾಂತನೇ, ಈ ಮಂಗಲ ನೀರಾಜನವನ್ನು ಸ್ವೀಕರಿಸು. ಬಳಿಕ ಮಂತ್ರಪುಷ್ಪ, ಬಗೆ ಬಗೆಯ ಹೂವುಗಳು, ಅತಿ ಸುರಭಿಬಿಹಿ, ಅತ್ಯಂತ ಪರಿಮಳ ಭರಿತವಾಗಿರ್ತಕ್ಕಂಥ ಬೇರೆ ಬೇರೆ ಬಗೆಯ ಬಿಲ್ವ, ತುಳಸಿ ಮೊದಲಾದ ಪತ್ರಗಳಿಂದ ಕೂಡಿರತಕ್ಕಂಥ ಪುಷ್ಪಗಳು. ಈ ಪುಷ್ಪಗಳನ್ನು, ಪುಷ್ಪಾಂಜಲಿಯನ್ನು ನಿನ್ನ ಶಿರಸ್ಸಿನಲ್ಲಿ ನಾನು ಸಮರ್ಪಣೆ ಮಾಡಿದ್ದೇನೆ ಮಂತ್ರಪುಷ್ಪವನ್ನು. ಆಮೇಲೆ ಪ್ರದಕ್ಷಿಣ ನಮಸ್ಕಾರ, ಅದು ಎಂಥದ್ದು ಅಂದ್ರೆ ಪಾಪ ಪರಿಹಾರಕರವಾಗಿರ್ತಕ್ಕಂಥದ್ದು, ಅಘವಿಧ್ವಂಸಿ, ಒಂದೊಂದು ಹೆಜ್ಜೆಯಲ್ಲೂ ಕೂಡ ಪಾಪ ಪರಿಹಾರವಾಗ್ತಕ್ಕಂಥದ್ದು. ಅಂಥ ಪ್ರದಕ್ಷಿಣ ನಮಸ್ಕಾರವನ್ನು ನಾನು ನಿನಗೆ ಮಾಡಿದ್ದೇನೆ. ಚತುರ್ವಾರಂ ವಿಷ್ಣು, ವಿಷ್ಣುವಿಗೆ 4 ಬಾರಿ ಪ್ರದಕ್ಷಿಣೆ ಮಾಡಬೇಕಂತೆ. ಶಿವನಿಗಾದ್ರೆ 3 ಬಾರಿ ಮಾಡ್ತೇವೆ ನಾವು, ವಿಷ್ಣುವಿಗೆ 4 ಬಾರಿ ಮಾಡ್ಬೇಕಂತೆ. ಈ 4 ಬಾರಿ ಪ್ರದಕ್ಷಿಣೆಯನ್ನು ಮಾಡಿದರೆ ಜನಿಪಥ ಗತೆ ಶಾಂತ ವಿದುಷ, ಈ ಜನನ ಮರಣಗಳ ಸಂಸಾರ ಚಕ್ರದ ತುದಿಯನ್ನು ಬಲವನಾಗ್ತೇನೆ, ಕಂಡವನಾಗ್ತೇನೆ. ಈ ಪ್ರದಕ್ಷಿಣದಲ್ಲಿ ನಾವು ಎಡಭಾಗದಿಂದ ಬಲಭಾಗಕ್ಕೆ ಹೋಗ್ತೇವೆ, ನಾವು ಪ್ರಕೃತಿಯಿಂದ ಪುರುಷನ ಕಡೆಗೆ. ಇದನ್ನು ದಾಟಿ, ಸಂಸಾರವನ್ನು ದಾಟಿ, ಸಂಸಾರದ ಆಚೆ ಇರ್ತಕ್ಕಂಥ ಆದಿತ್ಯವರ್ಣಂ ತಮಸಃ ಪರಸ್ತಾತ್ ಅಂತ ಪರಮ ಪುರುಷನ ಸೇರ್ತಕ್ಕಂಥದ್ದು. ಅಲ್ಲಿಗೆ ಈ ಪರಿಭ್ರಮಣ, ನಿರಂತರವಾಗಿರ್ತಕ್ಕಂಥ ಪ್ರಯಾಣ, ಸಂಸಾರವೆಂಬ ನಿತ್ಯ ಚಲನೆ, ತುದಿಯಲ್ಲದ ಪ್ರಯಾಣ, ಎಲ್ಲಿಂದ ಗೊತ್ತಿಲ್ಲ, ಎಲ್ಲಿಗೆ ತಲುಪೋದು ಗೊತ್ತಿಲ್ಲ, ಈಗ ಎಲ್ಲಿದ್ದೇನೆ ಅಂತ ಗೊತ್ತಿಲ್ಲ, ನಿತ್ಯ ಚಲನೆ ಅಂತ, ನಿತ್ಯ ಹೋಗ್ತಾ ಇರ್ತಕ್ಕಂಥದ್ದು ಒಂದು, ಅದಕ್ಕೊಂದು ಮುಕ್ತಾಯ. ಅಂಥ ಪ್ರದಕ್ಷಿಣೆಯನ್ನು ಮಾಡಿದ್ದೇನೆ, ನಮಸ್ಕಾರವನ್ನು ಕೂಡ ಮಾಡಿದ್ದೇನೆ ನಿನಗೆ. ಆ ಬಳಿಕ ರಾಜೋಪಚಾರ, ನೃತ್ಯ, ಗೀತ, ಸ್ತೋತ್ರ ಇದೆಲ್ಲವನ್ನು ಮಾಡಿ ದಾಸ್ಯವನ್ನು ನಿವೇದನೆ ಮಾಡಿದ್ದೇನೆ. ನಾನು ನಿನ್ನ ದಾಸನಾಗಿದ್ದೇನೆ, ಏನು ಕೊರತೆ ಇದ್ರೂ ಕೂಡ ತುಂಬಿಸಿಕೊಡ್ಬೇಕು. ಕೃತಂ ಛಿದ್ರಂ ಪೂರ್ಣಂ ಕುರು. ಏನೇ ನ್ಯೂನಾತಿರೇಕ ಇರಬಹುದು ಮಾಡಿದ ಪೂಜೆಯಲ್ಲಿ, ಅವೆಲ್ಲವೂ ತುಂಬಿ ಬರಲಿ. ನಮಸ್ತೆ ಅಸ್ತು ಭಗವನ್, ನಿನಗೆ ನಮಸ್ಕಾರವಿರಲಿ ಎಂಬುದಾಗಿ ಪೂಜೆಯನ್ನು ಪೂರ್ತಿ ಮಾಡಿ ಮತ್ತೆ ಅವರು ಸ್ವಾಗತಕ್ಕೆ ಹೋಗ್ತಾರೆ. ಇದನ್ನ ಯಾಕೆ ನೆನಪಿಸ್ಕೊಂಡು ಅಂದ್ರೆ, ಇಷ್ಟೆಲ್ಲ ಅವಸರದಲ್ಲಿ ಮಾಡುವಂಥದ್ದಲ್ಲ ಇದು. ಈ ಪೂಜೆ ಭಾವಿಸಿ ಭಾವಿಸಿ ಮನಸ್ಸು ತುಂಬಿ ಮಾಡ್ತಕ್ಕಂಥದ್ದು. ಭಗವಂತನ ಜೊತೆ ಮಾತಾಡೋದು ಹೇಗೆ ಅಂತ ಗೊತ್ತಾಗದೇ ಇದ್ರೆ ಹೀಗೆ ಶುರು ಮಾಡ್ಬೋದು ಅಂತ. ಪ್ರತಿನಿತ್ಯ ಬೆಳಗ್ಗೆ ಎದ್ದು ಬೇಗನೆ ನೀವು ಸ್ನಾನ ಮಾಡಿಯೂ ಮಾಡ್ಬೋದು, ಸ್ನಾನ ಮಾಡದೇನೂ ಮಾಡ್ಬೋದು. ಮಾನಸ ಪೂಜೆಯನ್ನು, ಮಾನಸ ಪೂಜೆಗೆ ಅದಕ್ಕೆ ಏನು ಬಾಧೆಯೇ ಇಲ್ಲ, ತಡೆಯೇ ಇಲ್ಲ, ಯಾವಾಗಲೂ ಮಾಡ್ಲಿಕ್ಕೆ ಬರ್ತಕ್ಕಂಥದ್ದು. ನಾವು ಒಂದು ಯಜ್ಞ ಮಾಡಬೇಕು, ಹೋಮ ಮಾಡಬೇಕು, ದಾನ ಮಾಡಬೇಕು ಅಂದ್ರೆ ಅದಕ್ಕೆ ಪರಿಕರಗಳು ಬೇಕು, ದ್ರವ್ಯ ಬೇಕು, ಪುರೋಹಿತರು ಬೇಕು, ವ್ಯವಸ್ಥೆ ಬೇಕು, ಮುಹೂರ್ತ ಬೇಕು, ಎಲ್ಲರನ್ನೂ ಕರಿಬೇಕು, ಊಟ ಹಾಕಬೇಕು, ಅದಕ್ಕೆ ಅಡುಗೆಯವ್ರು ಬರಬೇಕು, ತುಂಬಾ ಖರ್ಚು ಇದೆ, ತುಂಬಾ ತಯಾರಿಯೂ ಇದೆ. ಇದಕ್ಕೆ ಯಾವುದೂ ಇಲ್ಲ. ಆದ್ರೆ ಭಾವ ಬೇಕು, ಭಾವದಿಂದ ತುಂಬಿದ ಭಾಷೆ. ಪೂಜೆ ಎಂಬ ಸಂಭಾಷಣೆ, ಸಂಭಾಷಣೆಯಲ್ಲಿಯೇ ಪೂಜೆ. ಒಮ್ಮೆ ನೀವು ಆಲೋಚನೆ ಮಾಡಿ, ನಮ್ಮ ಮೊದಲ ಆರಂಭದಲ್ಲಿ ಹೇಳಿದ ಹಾಗೆ ನಾವು ಪೂಜೆ ಮಾಡುವಾಗ ಇದು ಯಾವುದಾದ್ರೂ ಭಾವ ಇರ್ತದೆ ನಮ್ಮಲ್ಲಿ ಅಂತ. ಮಾಡಿಸುವವರೆಗೂ ಇರೋದಿಲ್ಲ, ಮಾಡೋರಿಗೂ ಇರೋದಿಲ್ಲ. ಯಾಂತ್ರಿಕವಾಗಿ ಮುಂದಕ್ಕೆ ಹೋಗ್ತಾ ಇರ್ತದೆ. ಬೇಗ ಆಗ್ಬೇಕು, ಮುಂದೆ ಬೇರೆ ಕಾರ್ಯಕ್ರಮ ಇದೆ, ಲಘು ಬೇಗನೆ ನಾವು ಮುಂದುವರಿಸ್ತಾ ಇರ್ತೇವೆ ಅದನ್ನು. ಇಲ್ಲಿಯೂ ಒಂದು ಕಡೆಗೆ ನಾವು ಭಗವಂತನಿಗೆ ಇದೆಲ್ಲ ಮಾಡ್ತಕ್ಕಂಥದ್ದು, ನೀವು ಏನೇನು ಪೂಜೆ ಮಾಡ್ತಾರೋ ಇದೆಲ್ಲ ಬರ್ತದೆ. ಪ್ರತಿಯೊಂದು ಪೂಜೆಯಲ್ಲೂ ಕೂಡ ಈ ಷೋಡಶೋಪಚಾರ ಬಂದೇ ಬರ್ತದೆ. ಯಾವ್ದು ಇರೋದಿಲ್ಲ ಅಂದ್ರೆ ಭಾವ ಒಂದು ಇರೋದಿಲ್ಲ, ಮತ್ತೆ ಆ ಸಂಭಾಷಣೆ, ಆ ವಾರ್ತಾಲಾಪ ಇರೋದಿಲ್ಲ ಅಂತ ಒಂದು ಮಾದರಿ ಇದು. ನೂರಾರು ಬಗೆಯಲ್ಲಿ ನೀವು ಭಗವಂತನ ಜೊತೆ ಮಾತಾಡ್ಬೋದು. ನಾವು ಮೊನ್ನೆ ಪ್ರಸ್ತಾಪ ಮಾಡಿದ ಹಾಗೆ ಪ್ರತಿನಿತ್ಯ ದಿನಚರಿಯನ್ನು ಒಪ್ಪಿಸಿ ಭಗವಂತನಿಗೆ. ರಾತ್ರಿ ಮಲಗುವಾಗ ಪ್ರತಿನಿತ್ಯ ಬೆಳಗ್ಗೆ ಎದ್ದಾಗಿನಂತ ಏನೆಲ್ಲ ಆಯ್ತು, ನಿಮಗೂ ನೆನಪು ಮಾಡ್ಕೊಂಡಾಗ ಆಯ್ತು. ನೀವು ತಪ್ಪು ಮಾಡಿದ್ರು, ಸರಿ ಮಾಡಿದ್ರು, ಏನ್ ಮಾಡಿದ್ರಿ, ಏನ್ ಬಿಟ್ರಿ, ಏನ್ ಕರ್ತವ್ಯ ಲೋಪ ಮಾಡಿದ್ರಿ, ಯಾವ ಒಳ್ಳೆ ಕೆಲಸ ಮಾಡಿದ್ರಿ, ಭರತನ ಸ್ಮರಣೆ ಮಾಡ್ಕೊಳ್ಳಿ. ಅಯೋಧ್ಯೆಯಲ್ಲಿ ನಂದಿಗ್ರಾಮದಲ್ಲಿ ಭರತ ಪಾದುಕೆಯ ಮುಂದೆ ಎಲ್ಲವನ್ನು ನಿವೇದನೆ ಮಾಡ್ತಾ ಇದ್ನಲ್ಲ, ರಾಮ ಏನಾದ್ರು ಪ್ರತ್ಯಕ್ಷ ಇದ್ನ ಅಲ್ಲಿ? ಇಲ್ಲ, ಎಲ್ಲೋ ದಂಡಕಾರಣ್ಯದಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ ರಾಮ. ಆದ್ರೆ ಭರತನಿಗೆ ಯಾವ ಬಾಧಕವೂ ಇಲ್ಲ. ಪಾದುಕೆಯ ಮುಂದೆ ಕುಳಿತು ರಾಮನೇ ಸ್ವತಃ ಕುಳಿತಂತೆ ಎಲ್ಲವನ್ನೂ ವರದಿ ಕೊಡ್ತಾನೆ ಭರತ, ಎಲ್ಲವನ್ನೂ ವರದಿ ಮಾಡ್ತಾನೆ. ಯಾವುದಾದ್ರೂ ಒಂದು ಉಡುಗೊರೆ, ಒಂದು ಕಾಣಿಕೆ, ಒಂದು ಬೊಕ್ಕಸಕ್ಕೊಂದು ಸಮರ್ಪಣೆ ಬಂದ್ರೆ ಹೋಗಿ ಪಾದುಕೆಯ ಮುಂದೆ ನಿಂತು ರಾಮನಿಗೆ ಅದನ್ನು ನಿವೇದನೆ ಮಾಡ್ಕೊಳ್ತಾನೆ. ಈ ಒಂದು ಕಾಣಿಕೆ ಬಂದಿದೆ ಇವತ್ತು, ಈ ಸಮರ್ಪಣೆ ಬಂದಿದೆ, ಇಂತಹ ಕಪ್ಪ ಇಲ್ಲಿ ಇವತ್ತು ಒಪ್ಪಿಸಲ್ಪಟ್ಟಿದೆ, ಎಲ್ಲವನ್ನೂ ಹೇಗಾದ್ರೆ ರಾಮನೇ ಸ್ವತಃ ಎದುರು ಬಂದು ಕೂತಿದ್ದಾನೋ ಆ ರೀತಿಯಲ್ಲಿ. ನಿಮ್ಮ ಸಂಸಾರದಲ್ಲೂ ಕೂಡ ನೀವು ಇದನ್ನು ಮಾಡ್ಬೋದಲ್ವಾ? ಧರೆಯ ಕೋಸಲ, ಈ ಭೂಮಂಡಲವೇ ಕೋಸಲವಂತೆ. ಪರಬ್ರಹ್ಮನೇ ರಘುವರನು, ಪರಮಾತ್ಮನೇ ರಘುವರ ಶ್ರೀರಾಮಚಂದ್ರ. ಅರಸನೋಳಿಗ ನಮ್ಮ ಸಂಸಾರದ ಆಡಳಿತ. ಈ ನಮ್ಮ ಸಂಸಾರದ ಆಡಳಿತ ಇದೆಯಲ್ಲ, ನಮ್ಮ ಗೃಹ ಕೃತ್ಯ, ಮನೆ ನಡೆಸುವಂಥದ್ದು, ಇದು ಅರಸನೋಳಿಗ. ಭರತ ಮಾಡಿದ ಹಾಗೆ ಒಂದು ಭರತ ರಾಜ್ಯಾಡಳಿತ ಮಾಡಿದ ಹಾಗೆ ಆ ರೀತಿಯಲ್ಲಿ ಭಾವಿಸಿ ಇದನ್ನು ಹರ್ಷದಿಂದ ಸೇವಿಸಲು ನಿತ್ಯವೂ ಮಾಡಬಹುದಲ್ವ ವರದಿಯನ್ನು. ನಿತ್ಯ ಸಂಭಾಷಣೆ. ನೀವು ಪಾಪ ಮಾಡಿದ್ರೆ ತಪ್ಪದೆ ಭಗವಂತ ಜೊತೆ ಸಂಭಾಷಣೆ ಮಾಡಬೇಕು. ತಪ್ಪು ಮಾಡಿದ್ರೆ ಕೂಡಲೇ ಹೋಗಿ ಭಗವತ್ ಸನ್ನಿಧಿಯಲ್ಲಿ ಇಂಥದ್ದನ್ನು ಮಾಡಿದೆ, ತಪ್ಪು ಕೆಲಸವನ್ನು, ಪಾಪದ ಕೆಲಸವನ್ನು ಮಾಡಿದೆ ಎಂಬುದಾಗಿ ಹೇಳ್ಕೊಳ್ಬೋದಲ್ವಾ? ಅಲ್ಲಿಂದ ಪ್ರಾರಂಭ ಆಗ್ತದೆ ಸಾಧನೆ, ಅಲ್ಲಿಂದ ಪ್ರಾರಂಭ ಆಗ್ತದೆ ವೇದಾಂತ, ಅಲ್ಲಿಂದ ಪ್ರಾರಂಭ ಆಗ್ತದೆ ಯೋಗ ಮಾರ್ಗ. ಇದಕ್ಕೆ ಯಾವ ಗ್ರಂಥವೂ ಬೇಕಾಗಿಲ್ಲ, ಯಾವ ಶಾಸ್ತ್ರವೂ ಬೇಕಾಗಿಲ್ಲ, ಯಾರೂ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ, ಯಾವ ಮುಹೂರ್ತವೂ ಬೇಕಾಗಿಲ್ಲ. ಎಷ್ಟೊತ್ತಿಗೆ ನೆನಪಾಯಿತೋ ಅದೇ ಮುಹೂರ್ತ. ಪ್ರತಿನಿತ್ಯ ಮಾಡಬಹುದು ಸಂಭಾಷಣೆಯನ್ನು. ನಿಮ್ಮ ಬದುಕು ಬದಲಾಗ್ತದೆ, ನಿಮ್ಮ ಬದುಕುವ ರೀತಿ ಬದಲಾಗ್ತದೆ, ನಿಮ್ಮ ಮನೋವೃತ್ತಿ ಬದಲಾಗ್ತದೆ. ನೀವು ಕೂಡಲೇ ಹತ್ರ ಆಗಿಬಿಡ್ತೀರಿ ಭಗವಂತನಿಗೆ. ಮಾತಾಡುವಷ್ಟು ಹತ್ತಿರ ಅಂತ ನಿತ್ಯ ಮಾತಾಡ್ತೇನೆ ನಾನು ಭಗವಂತನ ಜೊತೆಯಲ್ಲಿ, ಇನ್ನೂ ಅಷ್ಟು ಹತ್ತಿರ. ಆರಂಭದಲ್ಲಿ ಅದು ಒನ್ ವೇ ಇರ್ಬೋದು, ಆದರೆ ಮುಂದೆ ಅದು ಟೂ ವೇ ಆಗಿ ಆಗ್ತದೆ. ಕೊನೆಯಲ್ಲಿ ಮತ್ತು ಒನ್ ವೇನೆ ಉಳಿಯೋದು. ಒಂದಾದ ಮೇಲೆ ಮತ್ತೆ ಎರಡಲ್ಲಿ, ಯತನ ಮಧ್ಯದಲ್ಲಿ ನಿಮ್ಮ ಮಾತನ್ನು ಕೇಳ್ಬೋದು, ಅವನು ನಿಮಗೆ ಉತ್ತರ ಕೊಡ್ಬೋದು. ಇದೆಲ್ಲವೂ ಸಾಧ್ಯ. ನಾವು ಅನೇಕ ಭಕ್ತಶ್ರೇಷ್ಠರ ದಾಸಶ್ರೇಷ್ಠರ ಸಾಹಿತ್ಯ ನೋಡಿದ್ರೆ ಸುಮ್ಮನೆ ಒಂದು ಉದಾಹರಣೆ ಹೇಳಿದ್ವು, ಇದು ಕೃಷ್ಣನ ಬಗ್ಗೆನೇ ಇರ್ತಕ್ಕಂಥದ್ದು, ಕೃಷ್ಣನ ಮಾನಸ ಪೂಜೆ ಒಂದು ಉದಾಹರಣೆ ಕೊಟ್ಟು ಅಷ್ಟೇ. ನೀವು ಆರಾಮದಲ್ಲಿ ಆ ಸ್ತೋತ್ರವನ್ನು ಅರ್ಥಾನುಸಂಧಾನ ಪೂರ್ವಕವಾಗಿ ಅದನ್ನ ಪಠನ ಮಾಡಿ, ಅದನ್ನ ಮನಸ್ಸಿಗೆ ತಗೊಳ್ಳಿ, ಅದನ್ನ ಆಮೇಲೆ ನಿತ್ಯ ಶುರು ಮಾಡಿ ನೀವು. ಇದನ್ನ ಯಾಕೆ ಹೇಳಿದ್ರು ಅಂದ್ರೆ ಎಷ್ಟು ರೀತಿಯ ಸಂಭಾಷಣೆ ನಡೆಸಿದ್ದಾರೆ ಭಗವಂತನ ಜೊತೆಯಲ್ಲಿ. ಪ್ರೀತಿಯಿಂದ ಮಾತಾಡಿದ್ದಾರೆ, ಜಗಳ ಮಾಡಿದ್ದಾರೆ ಭಗವಂತನ ಜೊತೆಯಲ್ಲಿ, ಬೇಡ್ಕೊಂಡಿದ್ದಾರೆ, ನಿವೇದನೆ ಮಾಡಿದ್ದಾರೆ, ದೂರ ಹೇಳಿದ್ದಾರೆ, ಎಲ್ಲವನ್ನೂ ಮಾಡಿದ್ದಾರೆ.
ಮಾತನ್ನು ಮುಗಿಸುವ ಮುನ್ನ ಅದೇ ವಿಷಯವನ್ನು ಮತ್ತೊಮ್ಮೆ ಕೊಂಚ ವಿಸ್ತರಿಸ್ತೇವೆ. ಪೂಜೆ ಮಾಡುವಾಗ ಅಲ್ಲಿ ನಿಜಕ್ಕೂ ದೇವರಿದ್ದಾನೆ ಅಂತ ನಮ್ಗೆ ಅನ್ಸಿರ್ತದ? ನಾವು ಪೂಜೆ ಮಾಡುವ ಹೊತ್ತಲ್ಲಿ ದೇವರೇ ಬಂದು ಕೂತ್ಕೊಂಡಿದ್ದಾನೆ ಎಂಬ ಭಾವ ನಮಗಿರ್ತದ? ಜೀವಂತಿಕೆ ನಮ್ಮ ಮನಸ್ಸಿಗೆ ಬರ್ತದ? ನಾವು ಸಂಭಾಷಣೆ ಮಾಡ್ಬೇಕಾದ್ರೆ ಆ ಜೀವಂತಿಕೆಯ ಭಾವ ನಮಗೆ ಬೇಕು ಅಂತ. ಸ್ವತಃ ಭಗವಂತ ಬಂದು ಕೂತಿದ್ದಾನೆ, ನಾವು ಮಾತನಾಡಿದ್ರೆ ಕೇಳ್ತದೆ ಅವನಿಗೆ, ನಾವು ನಿವೇದನೆ ಮಾಡ್ಕೊಂಡ್ರೆ ತಲುಪ್ತದೆ ಅವನಿಗೆ, ಅವನಿಂದ ಉತ್ತರ ಬರ್ತದೆ ನಮಗೆ. ಹೇಗಾದ್ರೆ ಈ ನಮ್ಮ ಅತ್ಯಂತ ಆತ್ಮೀಯರಾದ ಮಿತ್ರರ ಜೊತೆ ಸಂಭಾಷಣೆ ಮಾಡುವಾಗ ಎದುರೆದುರು ಕೂತಾಗ ಆ ಜೀವಂತಿಕೆ ಇರ್ತದಲ್ಲ ಸಂಭಾಷಣೆಯಲ್ಲಿ. ಹಾಗೆ ನಿಜಕ್ಕೂ ದೇವರ ಪೀಠದಲ್ಲಿ, ದೇವರ ಮಂಟಪದಲ್ಲಿ ದೇವರು ಇದ್ದಾನೆ ಅಂತ ಅನ್ಸಿರ್ತದೆ ನಮಗೆ. ಅನ್ಸಿದ್ರೆ ಪೂಜೆ ಮಾಡುವ ವಿಧಾನ ಬೇರೆ ಆಗ್ಬಿಡ್ತದೆ, ತುಂಬಾ ಬೇರೆ ಆಗ್ಬಿಡ್ತದೆ. ಅನಿಸ್ತಾ ಇದ್ರೆ ಯಾಂತ್ರಿಕವಾಗಿ ಯಾಂತ್ರಿಕವಾಗಿ ಪೂಜೆ ಮಾಡ್ತಾ ಇರ್ತೀರಿ. ಇದಕ್ಕೆ ಫಲ ಇಲ್ಲ ಅಂತ ನಾವು ಹೇಳೋದಿಲ್ಲ, ಕಿಂಚಿತ್ ಫಲ ಇರ್ಬೋದು. ಆದ್ರೆ ನಿಜಕ್ಕೂ ದೇವರನ್ನು ಭಾವಿಸಿ ನೀವು ಇದ್ದಾನೆ ಅನ್ನೋ ಭಾವದಲ್ಲಿ ಪೂಜೆ ಮಾಡ್ತಾ ಇದ್ರೆ ನೀವು ಕೂತ್ಕೊಳ್ಳೋ ರೀತಿ ಬೇರೆ ಆಗ್ಬಿಡ್ಬೋದು, ನಿಮ್ಮ ದೃಷ್ಟಿನೇ ಬೇರೆ ಆಗ್ಬಿಡ್ಬೋದು, ನಿಮ್ಮ ಮುಖಮುದ್ರಿಕೆ ಬೇರೆ ಆಗ್ಬಿಡ್ಬೋದು. ನೀವು ಕಲ್ಪನೆ ಮಾಡ್ಕೊಳ್ಳಿ, ಸ್ವತಃ ರಾಮನೇ ನಿಮ್ಮ ಮುಂದೆ ಬಂದು ಕೂತ್ಕೊಂಡಿದ್ದಾನೆ ಅಂದ್ರೆ ನೀವು ಹೇಗಿರ್ತೀರಿ ಆ ಸಮಯದಲ್ಲಿ? ನಿಮ್ಮ ಮನಸ್ಸು, ಮುಖ, ನಿಮ್ಮ ಕೂತ ಭಂಗಿಯೆಲ್ಲ ಹೇಗಿರ್ಬೋದು ಆ ಸಮಯದಲ್ಲಿ? ಹಾಗಿರ್ತದೆ ನೀವು ಪೂಜೆ ಮಾಡುವಾಗ? ಇರೋದಿಲ್ಲ. ಯಾಕೆ ಇರೋದಿಲ್ಲ ಅಂದ್ರೆ ನೀವು ಅಲ್ಲಿ ಇದ್ದಾನೆ ಅಂತ ಅನ್ಕೊಂಡೇ ಇಲ್ಲ, ಅಲ್ಲಿ ವಿಗ್ರಹ ಇದೆ ಅಂತ ಅನ್ಕೊಂಡಿದ್ದೀರಿ, ವಿಗ್ರಹದಲ್ಲಿ ದೇವರಿದ್ದಾನೆ ಅಂತ ಅನ್ಕೊಂಡಿಲ್ಲ. ಆ ಕಥೆಯನ್ನು ಪುನಃ ನಿಮಗೆ ನೆನಪು ಮಾಡ್ತೇವೆ. ಹೌದು, ಯಾರೋ ಒಬ್ಬ ನನಗೆ ಗುರುಗಳು ಹೇಳಿದ್ರು, ರಾಮನ ವಿಗ್ರಹ ತಂದಿಟ್ಕೊಂಡು ಪೂಜೆ ಮಾಡು, ರಾಮನ ಹೆಂಗೆ ಒಲಿತಾನೆ ಅಂತ. ತಂದಿಟ್ಕೊಂಡು ಪೂಜೆ ಮಾಡ್ತಾನೆ. 6 ತಿಂಗಳು ಪೂಜೆ ಮಾಡಿದ್ರು ಕೂಡ ರಾಮ ಒಲಿಲೇ ಇಲ್ಲ. ಸಿಟ್ಟು ಬಂತು ರಾಮನ ಮೇಲೆ. ಅದನ್ನು ತೆಗೆದು, ಆ ವಿಗ್ರಹ ತೆಗೆದು ಅಟ್ಟಕ್ಕೆ ಹಾಕಿ ಕೃಷ್ಣನ ವಿಗ್ರಹ ತಂದಿಟ್ಕೊಂಡು ಪೂಜೆ ಮಾಡ್ತಾನೆ. ಮತ್ತಾರು ತಿಂಗಳು ಕೃಷ್ಣ ಸಾಕ್ಷಾತ್ಕಾರ ಆಗಲಿಲ್ಲ, ಕೃಷ್ಣ ಒಲಿದು ಬರಲಿಲ್ಲ. ಆ ವಿಗ್ರಹಕ್ಕೂ ಅಟ್ಟವೇ ಗತಿ ಆಯ್ತು. ಕೋಪ, ನಾನು ಎಷ್ಟು ಪೂಜೆ ಮಾಡಿದ್ರು ಬರ್ಲಿಲ್ಲ, ನೀನು ದರ್ಶನ ಕೊಡ್ಲಿಲ್ಲ ಅಂತ. ಆಮೇಲೆ ದೇವಿ ವಿಗ್ರಹ ತಂದಿಟ್ಕೊಂಡು ಪೂಜೆ ಶುರು ಮಾಡ್ತಾನೆ. ಈಗ ಎಷ್ಟು ಕೋಪ ಬಂದಿತ್ತು ರಾಮನ ಮೇಲೆ, ಕೃಷ್ಣನ ಮೇಲೆ. ಮೊದಲು ಪೂಜೆ ಮಾಡಿದ ರಾಮನ ಅಂತಾನೆ, ರಾಮನ ಮೇಲೆ ಎಷ್ಟು ಕೋಪ ಬಂದಿತ್ತು ಅಂದ್ರೆ, ಪೂಜೆ ಮಾಡುವಾಗ ಮಾಡಿದ ಪೂಜೆ ರಾಮನಿಗೆ ಮುಟ್ಟಬಾರದು ಅನ್ನೋ ಕಾರಣಕ್ಕೆ ಅಟ್ಟ ಹತ್ತಿ ಆ ವಿಗ್ರಹದ ಕಣ್ಣಿಗೆ ಬಟ್ಟೆ ಕಟ್ಟಿ ಮಂಗಳಾರತಿ ಮಾಡಿದ ಬೆಳಕು ಹೋಗಬಾರ್ದು ಅಂತ. ಆಮೇಲೆ ಧೂಪ ಎತ್ತೋ ಹೊತ್ತಲ್ಲಿ ಹೋಗಿ ರಾಮನ ವಿಗ್ರಹದಲ್ಲಿ ಮೂಗಿಗೆ ಹತ್ತಿ ಹಾಕಿ, ಯಾಕೆಂದ್ರೆ ಈ ಪರಿಮಳ ತಲುಪಬಾರದು ರಾಮನಿಗೆ ಅಂತ ಕೋಪ, ನಿನಗೆ ಪೂಜೆ ಕೊಡೋದಿಲ್ಲ ಅಂತ ಕೋಪದಲ್ಲಿ ದೇವಿ ಪೂಜೆ ಮಾಡ್ತಾ ಇದ್ದಾನೆ. ಕೆಳಗಡೆ ಪೂಜೆ ಮಾಡ್ತಾ ಇರುವಂತದ್ದು, ಆದ್ರೆ ಯಾವ ಅಂಶವೂ ರಾಮನಿಗೆ ಮುಟ್ಲೇಬಾರದು ಅನ್ನೋ ಕೋಪದಲ್ಲಿ ಕಿವಿಗೆ, ಕಣ್ಣಿಗೆ, ಬಾಯಿಗೆ, ಮೂಗಿಗೆ ಎಲ್ಲ ಹತ್ತಿ ಹಾಕಿ ಪೂಜೆ ಮಾಡ್ತಾ ಇದ್ದಾನೆ. ಪೂಜೆ ಮುಗಿಯುವ ಹೊತ್ತಿಗೆ ರಾಮ ಪ್ರತ್ಯಕ್ಷ.
ಮತ್ತೂ ಕೋಪ ಬಂತಂತೆ, ಅಷ್ಟೆಲ್ಲ ಪೂಜೆ ಮಾಡಿದ್ರು ಬಂದಿಲ್ಲ ಆವಾಗ ನೀನು ಈಗ ದೇವಿ ಪೂಜೆ ಮಾಡಿದಾಗ ಯಾಕೆ ಬರ್ತೀಯ ನೀನು? ಅದಕ್ಕೆ ರಾಮ ಹೇಳಿದಂತೆ, ನೀನು ಆವಾಗ ನನ್ನನ್ನು ಮೂರ್ತಿ ಅಂತ ಅನ್ಕೊಂಡಿದ್ದೆ, ಲೋಹದ ಮೂರ್ತಿ ಅಂತ ಅನ್ಕೊಂಡಿದ್ದೆ, ನಾನು ರಾಮ ಅಂತ ಅನ್ಕೊಂಡಿರ್ಲಿಲ್ಲ ನೀನು, ಇದು ಲೋಹದ ಮೂರ್ತಿ ಅಂತ ಅನ್ಕೊಂಡಿದ್ದೆ, ಹಾಗಾಗಿ ನಿನ್ನ ಪೂಜೆಗೆ ನಾನು ಪ್ರತ್ಯಕ್ಷ ಆಗಲಿಲ್ಲ. ಈಗ ಮಾತ್ರ ನಿಜವಾಗಿ ರಾಮ ಅಂತ ಅನ್ಕೊಂಡಿದ್ದೆ ನೀನು, ಇಲ್ಲ ಅಂದ್ರೆ ನಿನ್ನ ಮೂಗಿಗೆ ಹತ್ತಿ ಹಾಕ್ತಿರ್ಲಿಲ್ಲ, ಕಣ್ಣಿಗೆ ಬಟ್ಟೆ ಕಟ್ತಿರ್ಲಿಲ್ಲ ಅಂತ. ಅದು ಮಾಡ್ಬೇಕಾದ್ರೆ ನಿಜಕ್ಕೂ ರಾಮನ ಇದ್ದಾನೆ ಅನ್ನೋ ಭಾವ ಇದ್ರೆ ಯಾಕೆ ಮಾಡ್ತಿದ್ದೆ ನೀನು? ನೀನು ನನಗೆ ಬೈದ್ರು ಕೂಡ ಪೂಜೆ ಈಗ ಅಂತ. ಯಾಕೆಂದ್ರೆ ನಿಜವಾಗಿ ಇದಾನೆ ಅನ್ನೋ ಭಾವದಲ್ಲಿ ಮಾಡ್ತಾ ಇದೆಯಲ್ವಾ, ಒಂದು ಸಂವಹನ ಇದೆ ಅಲ್ಲಿ, ಸಂವಾದ ಇದೆ, ಸಂವಹನ ಇದೆ, ಆಗ ನಾನು ಒಲಿದು ಬರಲೇಬೇಕು. ಇದೇ ತರಹ ಹೇಳ್ತಾರೆ ಘಂಟಾಕರ್ಣನ ಕಥೆಯನ್ನು ಇದೇ ತರಹ ಹೇಳ್ತಾರೆ. ಎಲ್ಲೂ ಹರಿನಾಮ ಕಿವಿಗೆ ಬೀಳಬಾರ್ದು ಅಂತ ಕಿವಿಗೆ ಗಂಟೆ ಕಟ್ಕೊಂಡಿದ್ದಂತೆ ಅವನು ಘಂಟಾಕರ್ಣ. ಅವನು ಎಲ್ಲೋ ಒಂದು ಹರಿಹರ ದೇವಸ್ಥಾನದಲ್ಲಿ ಪೂಜೆ ಮಾಡೋ ಹೊತ್ತಲ್ಲಿ ಅರ್ಧ ಹರಿ ಅರ್ಧ ಹರ, ಹರನಿಗೆ ಪೂಜೆ ಮಾಡುದು ಹರಿಗೆ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಬಹಳ ಜಾಗ್ರತೆ ಮಾಡ್ತಿದ್ದಂತೆ. ಹೀಗೆ ಒಂದೊಂದು ಉಪಚಾರ ಮಾಡುವಾಗಲೂ ಅದು ಹರಿಗೆ ಹೋಗದೆ ಇರುವ ಹಾಗೆ ಭಾರಿ ಜಾಗ್ರತೆ ಮಾಡಿ, ಅಲ್ಲೂ ಕೂಡ ಇದೆ, ಆರತಿ ಮಾಡೋ ಹೊತ್ತಿಗೆ ಏನ್ ಮಾಡೋದು, ಬೆಳಕು ಹೋಗೇ ಬಿಡ್ತದಲ್ಲ ಅಲ್ಲಿಗೆ ಅಂತ, ಹಾಗಾಗಿ ಕೈಯಿಂದ ಮುಚ್ಕೊಂಡು ಕೊಂಡು ನಿಂಗಿಲ್ಲ ಇದು ಈ ಬೆಳಕು ಅಂತ ಹಾಗೆ ಪೂಜೆ ಮುಗಿತಿದ್ದಾಗ ಹರಿ ಪ್ರತ್ಯಕ್ಷ ಅಂತ. ನೀನ್ ಯಾಕೆ ಬಂದೆ ಅಂತ. ಅಲ್ಲ, ನೀನು ಪೂಜೆ ಏನೋ ಹರಣದ್ ಮಾಡಿದ್ದು, ಅದು ಮನಸ್ಫೂರ್ತಿ ನನ್ನಲ್ಲೇ ಇತ್ತು. ಅಷ್ಟು ಹೊತ್ತು ನೀನು ಒಂದು ಕ್ಷಣವೂ ಕೂಡ ಹರನ ಬಗ್ಗೆ ನೀನು ಯೋಚನೆ ಮಾಡ್ಲಿಲ್ಲ, ಹರನ ಕಡೆ ನಿನ್ನ ಗಮನ ಇರಲೇ ಇಲ್ಲ, ಪೂರ್ತಿ ನನ್ನ ಕಡೆ ಗಮನ ಇತ್ತು. ಪೂಜೆ ಬೇರೆ ಆಗ್ತಾ ಇತ್ತಲ್ಲ, ನನಗೆ ಸಿಕ್ಕಿದೆ ಪೂಜೆ ಪೂರ್ತಿ, ಹಾಗಾಗಿ ನಿನಗೆ ಆಶೀರ್ವಾದ ಮಾಡಕ್ ಬಂದಿದ್ದಾನೆ ಅಂತ. ಅಂದ್ರೆ ಇದನ್ನ ಯಾಕೆ ನಾವು ಹೇಳುದು ಅಂದ್ರೆ, ಅಲ್ಲೆಲ್ಲ ಇಲ್ಲೆಲ್ಲ ಏನಿದೆ ಅಂದ್ರೆ ಒಂದು ಸಂವಾದ ಇದೆ, ಸಂಭಾಷಣೆ ಇದೆ, ಸಂವಹನ ಇದೆ, ನಿಜಕ್ಕೂ ಇದಾನೆ ದೇವರು ಅನ್ನೋ ಭಾವ ಇದೆ, ನಿಜಕ್ಕೂ ಇದಾನೆ ಅಂತ ಕೂಡಲೇ ಬೇರೆ ಆಗ್ಬಿಡ್ತದೆ ಅಂತ. ನಿಮ್ಮ ಮನೆಯಲ್ಲಿ ನಾವು ನೆನಪಿಸ್ಕೊಡುವಂಥದ್ದು ನಿಮಗೆ ಮೊದಲು ಆಡಿದ ಮಾತುಗಳೇ ಇವು. ದೇವರ ಕೋಣೆಯಲ್ಲಿರೋ ದೇವರು ನಿಜ ಅಂತ ನಮಗೆ ಅನ್ಸಿದ್ರೆ ನೀವು ಆ ಮನೆಯಲ್ಲಿ ಸುಳ್ಳು ಹೇಳಕ್ ಸಾಧ್ಯ ಇಲ್ಲ. ದೇವರು ಕೇಳ್ತಾ ಇದ್ದಾನಲ್ಲ, ಆ ದೇವರನ್ನು ನಿಜ ಅಂತ ಭಾವಿಸಿದ್ರೆ ಸುಳ್ಳು ಹೇಳೋಕೆ ಸಾಧ್ಯ ಇಲ್ಲ. ಸುಳ್ಳು ಹೇಗೆ ಹೇಳ್ತಾ ಇರ್ತೀರಿ ನೀವು? ದೇವರು ಇಲ್ಲ ಅಂತ ಗಟ್ಟಿ ಗೊತ್ತು ನಿಮ್ಗೆ, ಅದು ಸುಮ್ಮನೆ ವಿಗ್ರಹ ಅಷ್ಟೇ, ಅದು ಮರದ ವಿಗ್ರಹವೋ ಲೋಹದ ವಿಗ್ರಹವೋ ಶಿಲೆಯ ವಿಗ್ರಹವೋ ಅಷ್ಟೇ. ಶಿಲೆ ಲೋಹ ಮರ ಅಂತ ಮಾತ್ರ ಭಾವಿಸಿದ್ರಿಂದ ಸುಳ್ಳು ಹೇಳ್ತೀರಿ ಅಂತ. ನಿಜ ದೇವರು ಅಂತ ಭಾವಿಸಿದ್ರೆ ಸುಳ್ಳು ಹೇಳೋಕೆ ಸಾಧ್ಯ ಇಲ್ಲ. ದೇವರಿದ್ದಾಗ ಯಾವ ಗಾಂಭೀರ್ಯದಿಂದ ವರ್ತನೆ ಮಾಡ್ಬೇಕು, ದೇವರಿದ್ದಾಗ ಯಾವ ಒಂದು ತೂಕ ಬರ್ತದೋ ಅದು ಬಂದ್ಬಿಡ್ತದೆ ನೋಡಿ. ಹಾಗಾಗಿ ಇದನ್ನು ಪ್ರಾರಂಭ ಮಾಡಬೇಕು. ಈ ಒಂದು ಸಂವಹನವನ್ನ, ಈ ಸಂವಾದವನ್ನ, ಸಂಭಾಷಣೆಯನ್ನ ಪ್ರಾರಂಭ ಮಾಡಬೇಕು. ನಿತ್ಯ ಸಂಭಾಷಣೆ ಅದು ದೊಡ್ಡ ಪೂಜೆ, ಅದು ದೊಡ್ಡ ಸಾಧನೆ. ಅದು ಯಾರೂ ಮಾಡ್ಬೋದು, ಯಾವಾಗಲೂ ಮಾಡ್ಬೋದು, ಅದಕ್ಕೆ ಯಾವ ಖರ್ಚು ಇಲ್ಲ. ಆದ್ರೆ ಭಾವ ತುಂಬ ಬೇಕು.
ಭಾವ ಇದ್ದಷ್ಟು ಅದಕ್ಕೆ ಫಲ. ಹಾಗಾಗಿ ಇಲ್ಲಿಂದಲೇ ಪ್ರಾರಂಭ ಮಾಡಿ. ಪ್ರತಿನಿತ್ಯ ಬೆಳಗ್ಗೆ ಎದ್ದು ನೀವು ನಿಮ್ಮ ಇಷ್ಟ ದೈವಕ್ಕೆ, ನಿಮ್ಮ ಆರಾಧ್ಯ ದೇವರಿಗೆ ಮಾನಸ ಪೂಜೆಯನ್ನು ಪ್ರಾರಂಭ ಮಾಡಿ. ಒಂದಿಷ್ಟು ಭಾವದ ಜಗತ್ತು ನಿಮ್ಮ ಜೀವನದಲ್ಲಿ ಅದರ ಪ್ರವೇಶ ಆಗಲಿ ಅಂತ ಒಂದು ಭಾವ ಕಾರ್ಯ ಅಂತ ಒಂದಿಷ್ಟು ಪ್ರತಿನಿತ್ಯವೂ ಕೂಡ ಪ್ರಾರಂಭ ಆಗಲಿ. ಇಲ್ಲದೆ ಇದ್ರೆ ಬರೇ ಯಾಂತ್ರಿಕವಾಗಿ ಜೀವನ ಮುಗಿದೋಗ್ತದೆ. ಪೂಜೆ ಮಾಡಿದ್ರು ಕೂಡ, ಹೋಮ ಮಾಡಿದ್ರು ಕೂಡ ಯಾಂತ್ರಿಕವಾಗಿ ಮಾಡ್ತೇವೆ, ಭಾವ ಇಲ್ಲದೆ ಮಾಡ್ತೇವೆ. ಅದಕ್ಕೆ ಯಾವ ದೊಡ್ಡ ಫಲ ಇಲ್ಲ, ಅದಕ್ಕೆ ಚಿಕ್ಕ ಫಲ ಮಾತ್ರ ಇರ್ತಕ್ಕಂಥದ್ದು. ದೇವರಿಗಾಗಿ ಅಷ್ಟು ದ್ರವ್ಯ ತೆಗೆದಿಟ್ವಲ್ವಾ, ಅದಕ್ಕೊಂದು ಫಲ ಇದೆ. ದೇವರಿಗಾಗಿ ಅಂತ ಅಂದ್ಕೊಂಡು ನೀವೇನ್ ತೆಗೆದಿಟ್ರಿ, ವಿನಿಯೋಗ ಮಾಡಿದ್ರಿ, ದ್ರವ್ಯ ವಿನಿಯೋಗ ಮಾಡಿದ್ರಿ, ಅದಕ್ಕೊಂದು ಫಲ ಇದೆ. ಅಷ್ಟು ಮಾತ್ರ ಹೊರತು ಭಾವ ಇಲ್ಲದಿದ್ರೆ ಜೀವ ಇಲ್ಲ. ಹಾಗಾಗಿ ಅಕೇಲೆ ಹೋತೋ ಕೃಷ್ಣ ಸೇ ಬಾತ್ ಕರೋ, ಸಬ್ಕೆ ಸಾಥ್ ಹೋತೋ ಕೃಷ್ಣ ಕಿ ಬಾತ್ ಕರೋ. ಒಬ್ಬರೇ ಇದ್ರೆ ದೇವರ ಜೊತೆ ಮಾತಾಡಿ, ಒಬ್ಬರೇ ಇದ್ರೆ ದೇವರ ಜೊತೆಗೆ ಮಾತಾಡಿ, ಜನರ ಮಧ್ಯೆ ಇದ್ರೆ ದೇವರ ಬಗ್ಗೆ ಮಾತಾಡಿ. ಹರೇ.